ಶಿಶುಗಳ ಆರೈಕೆಯಲ್ಲಿ ಆಶಾ ಕಾರ್ಯಕರ್ತೆಯರ ಪಾತ್ರ ಮಹತ್ವದ್ದು: ಡಾಕ್ಟರ್ ರಮೇಶ್. ಗಂಗಾವತಿ. ನವಜಾತ ಶಿಶುಗಳ ಆರೈಕೆಯಲ್ಲಿ ತಾಯಂದಿರಷ್ಟೇ ಆಶಾ ಕಾರ್ಯಕರ್ತೆಯರ ಪಾತ್ರವೂ ಮಹತ್ವದ್ದಾಗಿರುತ್ತದೆ. ನವಜಾತ ಶಿಶುಗಳಲ್ಲಿ ಆರೋಗ್ಯ ಸಮಸ್ಯೆ ಕಂಡಾಗ ತಡಮಾಡದೆ ಸಮೀಪದ ಸರ್ಕಾರಿ ಆಸ್ಪತ್ರೆ ಹಾಗೂ ಮಕ್ಕಳ ವೈದ್ಯರನ್ನಾಗಲಿ ಕಂಡು ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಇದರಿಂದ ಶಿಶುಗಳ ಅಕಾಲಿಕ ಮರಣ ತಡೆಗಟ್ಟಬಹುದಾಗಿದೆ ಎಂದು ಡಾಕ್ಟರ್ ರಮೇಶ್ ಹೇಳಿದರು. ಇಲ್ಲಿನ ಡಾಕ್ಟರ್ ಅಂಬೇಡ್ಕರ್ ನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳ ಗಂಗಾವತಿ ಕಾರ್ಯಾಲಯದ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ನವಜಾತ ಶಿಶು ದಿನಾಚರಣೆ ಅಂಗವಾಗಿ ಜಾಥಾಕ್ಕೆ ಚಾಲನೆ ನೀಡಿದರು. ನವೆಂಬರ್ 15ರಿಂದ 21ರವರೆಗೆ ವಿಶ್ವಾದ್ಯಂತ ನವಜಾತ ಶಿಶುಗಳ ಸಪ್ತಾಹವೆಂದು ಆಚರಿಸಲಾಗುತ್ತದೆ. ಮಕ್ಕಳ ಉಳಿವು ಮತ್ತು ಅಭಿವೃದ್ಧಿಗೆ ನವಜಾತ ಶಿಶುವಿನ ಆರೈಕೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದು ಈ ವಾರವನ್ನು ಆಚರಿಸುವ ಉದ್ದೇಶವಾಗಿದೆ. ಇದರ ಪ್ರಯುಕ್ತ ಪ್ರತಿ ನವಜಾತ ಶಿಶುವಿನಲ್ಲಿ ಹೊಸತನವನ್ನು ಬೆಳಗಿಸಿ ಮತ್ತು ಬೆಳೆಸಿ ಗುಣಮಟ್ಟದ ಆರೈಕೆ ನೀಡುವುದು ಈ ವರ್ಷ ನಮ್ಮ ನಿಮ್ಮೆಲ್ಲರಿಗೂ ಅವಲೋಕಿಸಲು ನೀಡಿರುವಂತಹ ಶೀರ್ಷಿಕೆಯಾಗಿದೆ. ನವಜಾತ ಅವಧಿ: ಮಗು ಹುಟ್ಟಿದ ಮೊದಲ 28 ದಿನಗಳು ಮಕ್ಕಳ ಉಳಿವಿಗಾಗಿ ನಿರ್ಣಾಯಕ ಅವಧಿ. ಈ ಅವಧಿಯು ಬಾಲ್ಯದಲ್ಲಿ ಇತರ ಯಾವುದೇ ಅವಧಿಗಿಂತ ಹೆಚ್ಚಿನ ಸಾವಿನ ಅಪಾಯವನ್ನು ಹೊಂದಿರುತ್ತದೆ. ಜೀವನದ ಮೊದಲ ತಿಂಗಳು ಜೀವಮಾನದ ಆರೋಗ್ಯ ಮತ್ತು ಅಭಿವೃದ್ಧಿಗೆ ಒಂದು ಅಡಿಪಾಯದ ಅವಧಿಯಾಗಿದೆ. ಆರೋಗ್ಯವಂತ ಶಿಶುಗಳು ಆರೋಗ್ಯವಂತ ವಯಸ್ಕರಾಗಿ ಬೆಳೆದು ತಮ್ಮ ಸಮುದಾಯ ಮತ್ತು ಸಮಾಜದ ಅಭಿವೃದ್ಧಿಗೆ ಕೊಡುಗೆ ನೀಡಬಹುದು. ವಿಶ್ವ ಆರೋಗ್ಯ ಸಂಸ್ಥೆ 2019ರಲ್ಲಿ ನೀಡಿರುವ ಅಂಕಿಅಂಶಗಳ ಪ್ರಕಾರ ಜಾಗತಿಕವಾಗಿ 2.4 ಮಿಲಿಯನ್, ಅಂದರೆ ಪ್ರತಿದಿನ ಸರಿಸುಮಾರು 6700 ನವಜಾತ ಶಿಶುಗಳು ಸಾವನ್ನಪ್ಪಿವೆ. ಇವುಗಳಲ್ಲಿ ಶೇಕಡಾ 75 ನವಜಾತ ಸಾವುಗಳನ್ನು ಜನನದ ಸಮಯದಲ್ಲಿ ಮತ್ತು ಜೀವನದ ಮೊದಲ ವಾರದಲ್ಲಿ ತಿಳಿದಿರುವ ಪರಿಣಾಮಕಾರಿಯಾದ ಆರೋಗ್ಯ ಕ್ರಮಗಳಿಂದ ತಡೆಯಬಹುದು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಆಶಾ ಬೇಗಂ, ಆರೋಗ್ಯ ಸಿಬ್ಬಂದಿಗಳಾದ ರೇಣುಕಾ ಪಾಟೀಲ್, ಕ್ಷಯರೋಗ ಸಿಬ್ಬಂದಿ ಮಲ್ಲಿಕಾರ್ಜುನ, ಹುಸೇನ್ ಬಾಷಾ, ಆರೋಗ್ಯ ಸಿಬ್ಬಂದಿಗಳಾದ ಬೀದು ಮಂಜುನಾಥ್, ಸರಸ್ವತಿ, ರಮೇಶ್, ಎಚ್ ಸುರೇಶ್, ಆಶಾ ಕಾರ್ಯಕರ್ತರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.